ಹ್ಮ್ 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 ಇಟ್ಲಾ ಬಾ ಇಟ್ಲಾ ಬರ್ರಿ.
ಹಾ?
ಆ, ನಮಸ್ಕಾರ ವೀಕ್ಷಕರೇ. ಆ, ನಾವಿವತ್ತು ಇಳಕಲಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದ ಕಂದಗಲ್ ಗ್ರಾಮದಲ್ಲಿದ್ದೀವಿ. ಆ ಕಂದಗಲ್ ಗ್ರಾಮದಲ್ಲಿ ಆದಪ್ಪ
ಮಾತಪ್ಪ
ಮ- ಧರ್ಮಂತ್ರಿ ಮಾ- ಮಾಂತಪ್ಪ ದ- ಧರ್ಮಂತ್ರಿ ಅವರ ಹೊಲದಲ್ಲಿದ್ದೀವಿ. ಆ, ಅವ್ರ ಹೊಲಕ್ಕೆ ಆ, ಮೆಣಸಿನಕಾಯಿ ಹಾಕಿದ್ದಾರೆ, ಕಾಣಿಸ್ತಾ ಇದೆ ನಿಮ್ಗೆ. ಆ, ಜೂನ್ ತಿಂಗಳಲ್ಲಿ ನಾವು ಇವ್ರ ಹೊಲಕ್ಕೆ ಆ, ಕೊಟ್ಟಿರುವಂತದ್ದು, ಆ, ಬಂದಿರುವಂತ ಇಳುವರಿ ಅದ್ಭುತ. ಆ, ಏ- ಎಷ್ಟು ಎಕರೆಗೆ ಮಾಡಿದ್ದಾರೆ, ಎಷ್ಟು ಖರ್ಚು ಮಾಡಿದ್ದಾರೆ, ಆ, ಎಷ್ಟು ಇಳುವರಿ ತಗೊಂಡಿದ್ದಾರೆ, ರೈತರು ಎಷ್ಟು ಖುಷಿಯಾಗಿದ್ದಾರೆ, ಅವ್ರು ಎಷ್ಟು ಎಕರೆ ಹೊಲ ಇದೆ, ಅವರನ್ನೇ ಕೇಳೋಣ ಆದಪ್ಪ ಸರ್ನ. ಆ, Adappa sir, welcome sir, congratulation. ನೀವು ಈ ಹೊಲಕ್ಕೆ ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ದು? ಎಷ್ಟು ಎಕರೆಯಲ್ಲಿ ನಮ್ಮ ಮೋದಿಕೇರಿನ ಪ್ರಾಡಕ್ಟ್ ಅನ್ನು ಬಳಸಿ ಎಷ್ಟು ಬ- ಬೆಳೆದಿರಿ?
ನಲವತ್ತೆಂಟು ಎಕರೆ ಅದಾವ ಸರ್. ಮೂರ್ ನಲವತ್ತೆಂಟು ಎಕರೆ ಹೊಲ ಅದಾವ್ರಿ ಸರ್ ನಮ್ಮ.
ಜೋರಾಗಿ ಹೇಳಿ. ಎಸ್
ಮೂರ್ ಎಕರೆ ಅಷ್ಟ ನಿಮ್ಮ ಪ್ರಾಪರ್ಟಿಗೆ ಮೂರ್ ಎಕರೆ ಅಷ್ಟ ಖರ್ಚು ಇದು ಮಾಡೀವಿ. ಮೂರ್ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಎಣ್ಣೆ ರೀ. ಮತ್ತೆ ಉಳ್ಕೆದು ಟೋಟಲ್ ಮೂವತ್ತು ಸಾವಿರ ರೂಪಾಯಿ ಕೂಲಿಯಿಂದ ಕೂಲಿಯಿಂದ ಒಟ್ಟ ಮೂರ್ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ.
ಎಸ್
ಅದರಲ್ಲಿ ಈಗ ಹತ್ತು ಲಕ್ಷ ರೂಪಾಯಿ ಮೆಣಸಿನಕಾಯಿ ಕೊಟ್ಟಿವಿ. ಇನ್ನ ಐದರಿಂದ ಆರೂವರೆಗೆ ಮೆಣಸಿನಕಾಯಿ ಆಗುತ್ತದೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇವರದ್ದು ನಲವತ್ತೆಂಟು ಎಕರೆ ಹೊಲ ಇದೆ ಇಲ್ಲಿ. ಆ, ಜೂನ್ ತಿಂಗಳಲ್ಲಿ ಇವರಿಗೆ ನಾವು ಬಲವಂತವಾಗಿ ಇವರಿಗೆ ನಮ್ಮ ಪ್ರಾಡಕ್ಟ್ ಅನ್ನ ಕೊಟ್ಟಿರುವಂತದ್ದು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್ ಅನ್ನ ಬಳಸಿರುವಂತದ್ದು. ಮೂರು ಎಕರೆಗೆ ಅವರು ನಮ್ಮ ಮೋದಿಕೇರ್ನ ರ- ಸ- ಸಂಜೀವಿನಿ ಪ್ರಾಡಕ್ಟ್ ಅನ್ನ ಬಳಸಿರೋದು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್. ಟೋಟಲ್ ಮೂರು ಎಕರೆಗೆ ಅವರು ಕೂಲಿ ಆಳು, ನೀರು, ಅದು ಇದು ಖರ್ಚು ಮಾಡಿರುವಂತದ್ದು ಮೂವತ್ತು ಸಾವಿರ, ಟೋಟಲ್ ಐವತ್ತು ಸಾವಿರ. ಐವತ್ತು ಸಾವಿರ ಖರ್ಚು ಮಾಡಿ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಇಳುವರಿಯನ್ನು ಆಲ್ರೆಡಿ ಮಾರಾಟ ಮಾಡಿದ್ದಾರೆ. ನಿಮ್ಗೆ ಇನ್ನೂ ಕಾಯಿ ಕಾಣ್ತಾ ಇದೆ, ಸುತ್ತಲೂ ಕಾಣ್ತಾ ಇದೆ ನಿಮ್ಗೆ. ಟೋಟಲ್ ಇನ್ನೂ ಕಟಾವು ಮಾಡೋಕಿದೆ. ಐದರಿಂದ ಆರು ಲಕ್ಷ, ಏಳು ಲಕ್ಷ ರೂಪಾಯಿ ಪೀಕ್ ಇನ್ನೂ ಅವರು ತೆಗೆಯೋದಿದೆ. ರೈತರು ಖುಷಿಯಾಗಿದ್ದಾರೆ. ಒಂದು ಒಂದೇ ಒಂದು ಡಿಸೈಡ್ ಮಾಡಿರುವಂತದ್ದು, ಈ ಭಾಗದಲ್ಲಿ ಎಲ್ಲಾ ರೈತರು ಇವ್ರ ಹೊಲಕ್ಕೆ ಬಂದು ಆ, ಮ- ಇವ್ರ ಹೊಲವನ್ನು ನೋಡಿ ಆಶ್ಚರ್ಯ ಪಡ್ತಾ ಇದ್ದಾರೆ. ಇವತ್ ಮತ್ತೆ ನಮ್ಮನ್ನ ಐ- ನಾಲ್ಕು ತಿಂಗಳ ನಂತರ ನಮ್ಮನ್ನ ಮತ್ತೆ ಹೊಲಕ್ಕೆ ಅವ್ರು ಕರ್ಸಿ ಇವತ್ತು ನಮ್ಮ ಮ್, ನೀವು ಬೆಳೆದು thank you sir, ನಮ್ಮ ಎಲ್ಲಾ ಹೊಲಕ್ಕೂ ನಾವು ಅವ ಈ ಭಾಗದಲ್ಲಿ ಎಲ್ಲಾ ರೈತರಿಗೂ ನಾವು ಇದೇ ಪ್ರಾಡಕ್ಟ್ ಅನ್ನು ಸಜೆಷನ್ ಮಾಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ ಸರ್. ಕಂಗ್ರಾಚುಲೇಷನ್. ಇದರಿಂದ ನೀವು ಹೊಲಕ್ಕೆ ನೋಡಬಹುದು ಅದ್ಭುತವಾಗಿ. ಇದು ನಾನ್ ಎಷ್ಟು ಬಾರಿ ಕಟ್ ಮಾಡಿದ್ದೀರಿ ಸರ್?
ಇದು ರೀ ನಾ- ಇದು ಮೂರ್ ಬೇರೆ ಕಟ್, ನಾಲ್ಕು ಬೇರೆ ಹಾಕ್ರಿ.
ನಾಲ್ಕು ಬಾರಿ ಕಟಾವು ಮಾಡಿದ್ದಾರೆ, ಇನ್ನೂ ಇಳುವರಿ ಕಾಣ್ತಾ ಇದೆ ನಿಮ್ಗೆ. ಸೈಡ್ ಒಂದ್ ಸೆಕೆಂಡ್ ಒಂದ್ ಚೂರೆಲ್ಲ ನೋಡಿ. ಆ ನಾಲ್ಕು ಬಾರಿ ಕಟಾವು ಮಾಡಿದ್ರ ಮೇಲೂ ಈ ತರ ಇದೆ. ಅಲ್ಲಿ ದೂರದಲ್ಲಿ ಕಾಣ್ತಿರುವಂತದ್ದು ಇದೇ, ಇದರಿಂದ ಬಂದಿರುವಂತದ್ದು ಟಾಟಾ ಪಂಚ್ ಕಾರನ್ನ ತಗೊಂಡಿದ್ದಾರೆ ಹನ್ನೆರಡು ಲಕ್ಷ ರೂಪಾಯಿದು. ಒಂದ್ ಸೆಕೆಂಡ್ ಅವರಿಗೆ ಕೇಳೋಣ, ಕಾರ್ ತಗೋಬೇಕು ಅಂತ ಯಾಕೆ ಅನಿಸ್ತು ಸರ್?
ಆ, ಮೋದಿ
ನಾವೆಲ್ಲ ಇದನ್ನ ಬೆಳೆದೀವ್ರಿ ನಿಮ್ಮ ಇದರಿಂದ ಪ್ರಾಡಕ್ಟಿಂದ ಅದ ಉದ್ದೇಶದಿಂದ.
ಹೌದು. ಎಸ್, ಮೆಣಸಿನಕಾಯಿ ಬೆಳೆ ಇಳುವರಿ ಬಂದಿದ್ದು ಸರ್. ಒಂದು ವೇಳೆ ಮೋದಿ ಕೇರ್ ಪ್ರಾಡಕ್ಟ್ ಅನ್ನ ಬಳಸದೆ ಇದ್ದಿದ್ರೆ ಎಷ್ಟು ಇಳುವರಿ ತೆಗಿಬಹುದಿತ್ತು ಸರ್?
ಇದ್ರಾಗ ರೀ ಒಂದ್ ಲಕ್ಷ ರೂಪಾಯಿ ಆಗ್ಬೇಕಾರ ರಗಡ್ರಿ.
ಹಾ, ಏನಾದ್ರೂ ಮೋದಿ ಕೇರ್ನ ಪ್ರಾಡಕ್ಟ್ ಅನ್ನ ಬಳಸದೆ ಇದ್ದಿದ್ರೆ ಈ ಮೂರ್ ಎಕರೆಯಲ್ಲಿ ಟೋಟಲ್ ಆಗಿ ಒಂದು ಲಕ್ಷ ರೂಪಾಯಿ ಪೀಕ್ ತೆಗಿಬಹುದಿತ್ತು ಅಂತ ಆ ರೈತರು ಹೇಳ್ತಾ ಇದ್ದಾರೆ.
ಒಂದ್ ಲಕ್ಷ ರೂಪಾಯಿ.
ಎಸ್, ಕಂಗ್ರಾಚುಲೇಷನ್ ಸರ್. ನಿಮ್ ನಮ್ಗೆ ಬೇಕಾಗಿರುವಂತದ್ದು ಇದನ್ನೇ. ಎಲ್ಲಾ ರೈತರಿಗೂ ರಿಕ್ವೆಸ್ಟ್ ಮಾಡೋದಷ್ಟೇ, ಗೌರ್ಮೆಂಟ್ ಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಸರ್ಕಾರಿ ಗೊಬ್ಬರ ಅಂತೇಳಿ ಆ, ಯಾವುದೋ ಕೆಮಿಕಲ್ ಬಳಸಿ ಕೆಮಿಕಲ್ ಪ್ರಾಡಕ್ಟ್ ಅನ್ನು ತಯಾರು ಮಾಡೋದಕ್ಕಿಂತ ಒಂದು ರೈತ ಸಂಜೀವಿನಿ ಆ, ಸೆಗಣಿ ಗೊಬ್ಬರ, ಒಂದು ಅರ್ಧ ಲೀಟರ್ ಲಿಕ್ವಿಡ್ ಅನ್ನೋದು ಒಂದ್ ಟ್ಯಾಕ್ಟರ್ ಸೆಗಣಿ ಗೊಬ್ಬರಕ್ಕೆ ಸಮ. ಇದನ್ನ ಬಳಸಿ ಅತಿ ಕಡಿಮೆ ಖರ್ಚಲ್ಲಿ ಅತಿ ಡಬ್ಬಲ್ ಇಳುವರಿಯನ್ನ ತೆಗಿಬಹುದು. ಅದನ್ನ ಪ್ರೂಫ್ ಅನ್ನ ಆದಪ್ಪ ಸರ್ ಅವರು ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹಂಡ್ರೆಡ್ ಪರ್ಸೆಂಟ್ ನಾವಿವತ್ತು ಅವರಿಗೆ, ಆ ಒಬ್ಬ ರೈತರಿಗೆ, ಒಬ್ಬ ಅನ್ನದಾತನಿಗೆ ಕೊಡಬೇಕಾದಂತ ಗೌರವವನ್ನ, ಅವ್ರಿಗೆ ಕೊಡಬೇಕಾದಂತ ಮರ್ಯಾದೆಯನ್ನ ಕೊಡೋಕ್ಕೋಸ್ಕರ ನಾವು ಈ ಭಾಗಕ್ಕೆ ಬಂದು ಅದನ್ನ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. Thank you, thank you very much sir. Hmm hmm hmm
ಇತ್ಲಾ ಬಾ ಹನುಮಂತ್, ಇತ್ಲಾ ಬರ್ರಿ. ಅವಪ್ಪ ಧರ್ಮಂತಿ ಅವರಿಗೆ ನಮ್ಮ ಒಂದು ಕಂಪನಿ ಕಡೆಯಿಂದ ಗೌರವ.
Okay, good Modi morning. ನಾವಿವತ್ತು ಎಳಕಲ್ಲಿಂದ ಒಂದು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದ ಕಂದಗಲ್ ಗ್ರಾಮದಲ್ಲಿದ್ದೀವಿ. ಕಂದಗಲ್ ಗ್ರಾಮದಲ್ಲಿ ಆ, ಆದಪ್ಪ ಧರ್ಮಂತಿ ಆ, ದಂಪತಿಗಳು ತಮ್ಮ ಮೂರು ಎಕರೆ ಹೊಲಕ್ಕೆ ಆ, ನಮ್ಮ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿ ಹದಿನೈದು ಲಕ್ಷ ರೂಪಾಯಿಯ ಆ, ಇಳುವರಿಯನ್ನು ತೆಗೆದು ಅದರಿಂದ ಒಂದು ಪಂಚ್ ಕಾರನ್ನ ತಗೊಂಡಿದ್ದಾರೆ. ಚೂರು ಹಿಂದಕ್ಕೆ ಇಟ್ಕೊಳ್ಳಿ ಇಬ್ರು. ಆ, ನಮ್ಮ ಕಂಪನಿ ಕಡೆಯಿಂದ ಅವರಿಗೆ ನಾವು ಗೌರವವನ್ನ ಕೊಡಬೇಕಾಗಿರುವಂತದ್ದು ಖುಷಿ ಆಗ್ತಿದೆ. ಆ ಮೇಡಮ್ ಏನ್ ಅನ್ಸುತ್ತೆ ಶಾರ್ಟ್ ಆಗಿ? ಮೇಡಮ್ ಏನ್ ಅನ್ಸುತ್ತೆ ಸರ್? ಮೇಡಮ್ ನಿಮ್ಗೆ ಹೇಳ್ಬೋದಾ ಎಲ್ಲ ರೈತರಿಗೆ ಈ ಭಾಗದಲ್ಲಿ?
ನಮಗೆಲ್ಲ ಖುಷಿ, ಎಲ್ಲ ಖುಷಿ. ಎಲ್ಲ ಚಲೋ ಆಗೈತ್ರಿ ನಾವು.
ಆ, ಧರ್ಮಣ್ಣ ಧರ್ಮಂತಿ ಅವರೇ, ಖುಷಿ ಆಗ್ತಿದೆ. ಕಂಗ್ರಾಚುಲೇಷನ್.
ಏ ಖುಷಿ ಐತ್ರಿ.
ನಮ್ಗೆ ಬೆಳೆಯನ್ನು ನೋಡಿ ಖುಷಿ ಆಯ್ತು. ಇವತ್ತು ಆ, ಇವ್ರ ಊರಿಗೆ ಬಂದು ನಾವು ಅವರಿಗೆ ಕೊಡಬೇಕಾಗಿರುವಂತ ಗೌರವವನ್ನ ಮಾಡಿದೀವಿ. ಆ, ಇನ್ನಷ್ಟು ಜನರಿಗೆ ಮತ್ತಷ್ಟು ಜನರಿಗೆ ಅವ್ರ ಕಡೆಯಿಂದ ಪ್ರಾಡಕ್ಟ್ಗಳ ಮಾಹಿತಿ ಸಿಗಲಿ, ಎಲ್ಲ ರೈತರ ಬಾಳು ಬೆಳಕಾಗ್ಲಿ, ಎಲ್ಲ ರೈತರಿಗೂ ಅದ್ಭುತವಾದ ಇಳುವರಿ ಬರಲಿ ಅಂತ ಹೇಳ್ತಾ thank you, thank you very much sir.